ಈ ಕಾರ್ಯಕ್ರಮದ ಪ್ರಾಯೋಜಕರು A Shankar Shetty and Sons, K R Circle, Mysuru.
Kannada ವಿವಿಗೆ ಅನುದಾನ ಕೊಡದಿರುವ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಕನ್ನಡ ವಿವಿಗೆ ಅನುದಾನ ಕೊಡದ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಕದಂಬ ಸೈನ್ಯ ಹೋರಾಟಕ್ಕೆ ಕದಂಬ ಸೈನ್ಯ ಹೋರಾಟಕ್ಕೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕನ್ನಡ ವಿವಿಗೆ ಅಧಿ- ಅನುದಾನ ಕೊಡಲಿ ಕೊಡಲಿ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಜಯವಾಗಲಿ. ಜಯವಾಗಲಿ. ಕೊಡಲಿ, ಕೊಡಲಿ.
ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕನ್ನಡ ವಿವಿಗೆ ಅನುದಾನ ಕೊಡಲಿ ಕೊಡಲಿ.
ಕೊಡಲಿ, ಕೊಡಲಿ.
ಕದಂಬ ಸೈನ್ಯ ವಿವಿ ಉಳಿಸಿ ಹೋರಾಟಕ್ಕೆ, ಕದಂಬ ಸೈನ್ಯ ವಿವಿ ಉಳಿಸಿ ಹೋರಾಟಕ್ಕೆ.
ಜಯವಾಗಲಿ. ಜಯವಾಗಲಿ.
ಕರ್ನಾಟಕದ ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಆರ್ಥಿಕ ಮತ್ತು ಅನುದಾನ ನೀಡಲೇಬೇಕು, ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ಕದಂಬ ಸೈನ್ಯ ಹೋರಾಟಕ್ಕೆ, ಕದಂಬ ಸೈನ್ಯ ಹೋರಾಟಕ್ಕೆ, ಕದಂಬ ಸೈನ್ಯ ಹೋರಾಟಕ್ಕೆ.
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.
ರಾಜ್ಯದ ವಿವಿಗಳನ್ನು ಮುಚ್ಚಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ, ಕನ್ನಡ ವಿಶ್ವವಿದ್ಯಾಲಯಗಳು ಮುಚ್ಚಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ಹಿತ ಕಾಪಾಡದ ರಾಜ್ಯ ಸರ್ಕಾರಕ್ಕೆ, ಅನುದಾನ ನೀಡದ ಕೇಂದ್ರ ಸರ್ಕಾರಕ್ಕೆ, ಅನುದಾನ ನೀಡದ ಕೇಂದ್ರ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ಹಿತವನ್ನು ಕಾಪಾಡದ ರಾಜ್ಯ ಸರ್ಕಾರಕ್ಕೆ, ಕನ್ನಡ ವಿಶ್ವವಿದ್ಯಾಲಯಗಳನ್ನು ಮುಚ್ಚಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ, ವಿಲೀನ ಮಾಡಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ಹಿತ ಕಾಪಾಡದ ರಾಜ್ಯ ಸರ್ಕಾರಕ್ಕೆ, ಅನುದಾನ ನೀಡದ ಕೇಂದ್ರ ಸರ್ಕಾರಕ್ಕೆ, ಅನುದಾನ ನೀಡದ ಕೇಂದ್ರ ಸರ್ಕಾರಕ್ಕೆ, ಕರ್ನಾಟಕದ ವಿವಿಗಳನ್ನು ಮುಚ್ಚಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ಹಿತವನ್ನು ಕಾಪಾಡದ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ಹಿತವನ್ನು ಕಾಪಾಡದ ರಾಜ್ಯ ಸರ್ಕಾರಕ್ಕೆ ಉಳಿಸಿ, ಉಳಿಸಿ.
ಧಿಕ್ಕಾರ, ಧಿಕ್ಕಾರ. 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 ವಿವಿ ಉಳಿಸಿ.
ಉಳಿಸಿ, ಉಳಿಸಿ.
ವಿವಿ ಉಳಿಸಿ.
ಉಳಿಸಿ, ಉಳಿಸಿ.
ವಿವಿ ಉಳಿಸಿ.
ವಿದ್ಯಾರ್ಥಿಗಳ ಹಿತ ಕಾಪಾಡದ ರಾಜ್ಯ ಸರ್ಕಾರಕ್ಕೆ, ಮೈಸೂರು ವಿವಿಗಳನ್ನು ಮುಚ್ಚಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ, ಕನ್ನಡ ವಿಶ್ವವಿದ್ಯಾಲಯಗಳನ್ನು ಮುಚ್ಚಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ಹಿತ ಕಾಪಾಡದ ರಾಜ್ಯ ಸರ್ಕಾರಕ್ಕೆ ಉಳಿಸಿ, ಉಳಿಸಿ, ವಿವಿ ಉಳಿಸಿ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಕದಂಬ ಸೇನೆ ಹೋರಾಟಕ್ಕೆ, ಕದಂಬ ಸೇನೆ ಹೋರಾಟಕ್ಕೆ, ಕನ್ನಡ ಪರ ಸಂಘಟನೆ ಹೋರಾಟಕ್ಕೆ, ಕದಂಬ ಸೇನೆ ಹೋರಾಟಕ್ಕೆ. ರಾಮೇಗೌಡರು ಮಾತಾಡ್ತಿರೋ. ಮಾಡಲಿಕ್ಕೆ ಮತ್ತು ಮುಚ್ಚಲಿಕ್ಕೆ ಹೊರಟಿರ್ತಕ್ಕಂಥದ್ದು ನಮಗೆ ನಾಚಿಕೆ ಆಗ್ತದೆ. ಮೂವತ್ತೊಂದು ವಿಶ್ವವಿದ್ಯಾನಿಲಯ ಈ ರಾಜ್ಯದಲ್ಲಿದೆ. ಕರ್ನಾಟಕದಲ್ಲಿರ್ತಕ್ಕಂಥ ವಿಶ್ವ, ಅದರಲ್ಲಿ ಪ್ರಖ್ಯಾತಿ, ಇಡೀ ಭಾರತ ಅಲ್ಲ ವಿಶ್ವದಲ್ಲೇ ಪ್ರಖ್ಯಾತಿ ಪಡೆದಂಥ ಮೈಸೂರು.
ಮೈಸೂರು ವಿಷಯ ಅದನ್ನು ಖಾಸೀಕರಣ ಮಾಡ್ತೀನಿ ಅಂದರೆ ಅರ್ಥವಿಲ್ಲ ರೀ. ನಿಜಕ್ಕೂ ಹೇಳಬೇಕು ಅಂದರೆ ಇವತ್ತು ಹೇಳ್ತಾನೆ, ವಿದ್ಯಾರ್ಥಿಗಳು ಇಲ್ಲಿ ಯಾರು ಓದಿದ್ದಾರೆ ಅವರೆಲ್ಲ ಒಂದು ದಿನ ಸಾಂಕೇತಿಕವಾಗಿ ಬನ್ನಿ ಅಂದರೆ ಇಡೀ ಮೈಸೂರು ಮುಚ್ಚೋಯ್ತದೆ. ಇಡೀ ಮೈಸೂರು ಎಲ್ಲಿ ನೋಡಿದ್ರು ಎಲ್ಲಿ ನೋಡಿದ್ರು ಈ ವಿಶ್ವವಿದ್ಯಾಲಯದಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ಅಣ್ಣ ತಮ್ಮದಿರು ಅಕ್ಕ ತಂಗಿಯರು ಬರ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಇಂಥ ಕೆಲಸಕ್ಕೆ ನೀವು ದಯಮಾಡಿ ಹೇಳ್ಬೇಕು, ರಾಜ್ಯ ಸರ್ಕಾರ ದಯಮಾಡಿ ಇದಕ್ಕೆ ಅದಕ್ಕೆ ಅನುಮಾನ ಮಾಡಿಕೊಡ್ಬೇಡಿ. ದಯವಿಟ್ಟು ಹೇಳಬೇಕು ಅಂದರೆ ಏನಿದೆ ನಮಗೆ ಆರ್ಥಿಕವಾದಂಥ ಪರಿಸ್ಥಿತಿಯಲ್ಲಿ ಸಂಕಷ್ಟ ಇದೆಯಲ್ಲ, ಅದನ್ನು ಮಾಡಿ. ಖಂಡಿತವಾಗಿ ಬೋಧಕರು ಬೋಧಕರು ನಿನ್ನ ನೇಮಕ ಮಾಡಿ ಸ್ವಾಮಿ. ನೀವು ಅದನ್ನು ಬಿಟ್ಬಿಟ್ಟದನ್ನೇ ನೀವು ಯಾವುದೋ ಒಂದಕ್ಕೆ ಭಾಗ್ಯಗಳು ಕೊಡ್ತಾ ಇದ್ದೀರಲ್ಲ, ಆ ಭಾಗ್ಯ ಕೊಡಬೇಡಿ ಅಂತ ನಾನು ಖಂಡಿತ ಹೇಳೋದಿಲ್ಲ. ಆ ಭಾಗ್ಯದ ಜೊತೆಗೆ ನಾನು ಹೇಳ್ತಕ್ಕಂಥ ಶಿಕ್ಷಣ ಭಾಗ್ಯನೂ ಕೊಡಿ. ಈ ಭಾಗ್ಯನು ಸೇರಿಸ್ಕೊಂಡು ಇವತ್ತಿಂದ ಇವತ್ತಿಂದ ಇವತ್ತು ನಮ್ಮ ಹೋರಾಟಕ್ಕೆ ನಾವು ಹೇಳೋದು ಮುಖ್ಯಮಂತ್ರಿ ಅವರಿಗೆ ಮತ್ತು ರಾಜ್ಯಪಾಲರಿಗೆ ಮನವಿಯನ್ನ ನಮ್ಮ ರಮೇಶ್ ಅವರ ನೇತೃತ್ವದಲ್ಲಿ ಹೋಗ್ತಾ ಇದೆ. ಖಂಡಿತವಾಗಿ ಇಂತಹ ಒಂದು ಹೋರಾಟ ಅರ್ಥಗರ್ಭಿತವಾಗಿರ್ಬೇಕಾಗ್ತದೆ. ಇವತ್ತು ಹೇಳ್ತದೆ ಸರಸ್ವತಿ ಪೂಜೆ ಮಾಡ್ತಕ್ಕಂಥ ಪವಿತ್ರವಾದಂಥ ಈ ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಜನ ಮೈಸೂರಲ್ಲಿ ಹುಟ್ಟಿರ್ತಕ್ಕಂಥ ಜನಕ್ಕೆ ಕೈಯೂ ಕಟ್ಟಾಗ್ತಾ ಇದ್ದಾರೆ, ಕಾಲು ಕಟ್ಟಾಗ್ತಾ ಇದ್ದಾರೆ, ಬಾಯಿಗೆ ಪ್ಲಾಸ್ಟರ್ ಆಗ್ತಾ ಇದ್ದಾರೆ ಅಂದ್ರೆ ಸರಸ್ವತಿ ಎಲ್ರಿ ಹೋಗ್ಬೇಕು? ಖಂಡಿತವಾಗಿರ್ತೀನಿ. ತಾಯಿನ ಎತ್ತ ತಾಯಿನ ಜನ್ಮ ಕೊಟ್ಟ ತಾಯಿನ ಮಾರ್ತಕ್ಕಂಥ ಕೆಲಸಕ್ಕೆ ಇನ್ನೊಬ್ಬರಿಗೆ ಖಾಸೀಕರಣ ಮಾಡ್ತಕ್ಕಂಥದ್ದು ನಿಜಕ್ಕೂ ನಾವು ಒಪ್ಪೋದಿಲ್ಲ. ಖಂಡಿತವಾಗಿ ಖಂಡಿಸ್ತೀವಿ. ಕೂಡಲೇ ಕೂಡಲೇ ಇವತ್ತಿಂದ ಹೇಳ್ಬೇಕು, ಇವತ್ತಿಂದಲೇ ಪ್ರಾರಂಭ ಮಾಡಿ ಅನುದಾನ ಕೊಡ್ಲಿಕ್ಕೆ ಶಿಕ್ಷಕರನ್ನ ನೇಮಕ ಮಾಡ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಸಂಘದ ಎಂ ರಾಮೇಗೌಡ ನಾನು ಇದನ್ನ ಇದನ್ನ ಚರ್ಚೆ ಮಾಡಬೇಕಾಗ್ತದೆ. ನೀವು ನೀವು ಹೇಳ್ತಕ್ಕಂಥದ್ದು ಒಬ್ಬರೇ ಅಲ್ಲ, ಡಾಕ್ಟರ್ ರಾಜ್ಕುಮಾರ್ ಇಲ್ಲಿ ಇಲ್ಲೇ ಕರ್ನಾಟಕದಲ್ಲಿ ಈ ರಾಜ್ಕುಮಾರ್ಗೆ ಈ ವಿಶ್ವವಿದ್ಯಾಲಯ ಕೊಟ್ಟಿರ್ತಕ್ಕಂಥದ್ದು. ಇವನ್ನೆಲ್ಲನೂ ನಾವು ನಂತರ ರಾಜ್ಕುಮಾರ್ ಅಭಿಮಾನಿಗಳು ಸಂಘದ ಒಕ್ಕೂಟದಿಂದ ಕೂತ್ಕೊಂಡು ಮಾತಾಡಬೇಕಾಗ್ತದೆ. ಕೇವಲ ದಿಢೀರ್ನೆ ಏಕಾಏಕಿ ನಾನು ಹೇಳ್ತಕ್ಕಂಥ ಮಾತಲ್ಲಿ ಅರ್ಥವಿಲ್ಲ. ದಯಮಾಡಿ ನೀವು ಕೇಳೋದಕ್ಕೆ ನನ್ನ ಸಂತೋಷ. ಖಂಡಿತವಾಗಿ ಡಾಕ್ಟರ್ ರಾಜ್ಕುಮಾರ್ಗೂ ಇಲ್ಲೇ ಅಲ್ವೇ ಡಾಕ್ಟರೇಟ್ ಕೊಟ್ಟದ್ದು, ಪುನೀತ್ ಅವ್ರಿಗೂ ಇಲ್ಲೇ ಕೊಟ್ಟಿರ್ತಕ್ಕಂಥದ್ದು ಕೊಟ್ಟಿರ್ತಕ್ಕಂಥದ್ದು ನಾವು ಅವತ್ತು ಸ್ವಾಗತಿಸ್ತೀವಿ. ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಮಾಡ್ತೀವಿ ಅಂತ ನಿಮಗೆ ತಿಳಿಸ್ತೀವಿ.
ಕದಂಬ ಸೈನ್ಯ ಕನ್ನಡ ಸಂಘಟನೆ ಕರ್ನಾಟಕದ ಎಲ್ಲ ವಿಶ್ವವಿದ್ಯಾಲಯಗಳನ್ನ ಉಳಿಸಬೇಕು, ಆರ್ಥಿಕ ಸಕ್ಕ ಸಂಕಷ್ಟದಿಂದ ಪಾರ್ ಮಾಡಬೇಕು.